Raichur KDP ಸಭೆಯಲ್ಲಿ ರಮ್ಮಿ ಆಟದಲ್ಲಿ ತೊಡಗಿದ್ದ ಅಧಿಕಾರಿ. ರಾಯಚೂರು ಜಿಲ್ಲೆ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕೃಷಿ ಅಭಿವೃದ್ಧಿ ಕೆಡಿಪಿ ಮಹತ್ವದ ಸಭೆಯಲ್ಲಿ ಆಶ್ಚರ್ಯ ಮೂಡಿಸುವಂತ ದೃಶ್ಯ ಕಟ್ಟಿ ಒಂದು ವೈರಲ್ ಆಗಿದೆ. ಸಭೆಯಲ್ಲಿ ಉಸ್ತುವಾರಿ ಸಚಿವರು ಹಾಗೂ ವಿವಿಧ ಕ್ಷೇತ್ರದ ಶಾಸಕರು ಸೀರಿಯಸ್ ಆಗಿ ಚರ್ಚೆಯಲ್ಲಿ ತೊಡಗಿದ್ದಾಗಲೇ ಅರಣ್ಯ ಉಪ ಸಂರಕ್ಷಣಾ ಅಧಿಕಾರಿ ಪ್ರವೀಣ್ ಅವರು ತಮ್ಮ ಮೊಬೈಲ್ ಫೋನ್ನಲ್ಲಿ ರಮ್ಮಿ ಆಟದಲ್ಲಿ ತೊಡಗಿರುವುದು ಕ್ಯಾಮೆರಾ ಕಣ್ಣಿಗೆ ಬಿದ್ದಿದೆ. ಈ ದೃಶ್ಯ ಮಾಧ್ಯಮಗಳ ಕ್ಯಾಮೆರಾದಲ್ಲಿ ಸೆರೆಯಾಗಿ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಸಿಯಾಗಿ ಹಾರಾಡುತ್ತಿದೆ. ಜನಪ್ರತಿನಿಧಿಗಳ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾದ ಅಧಿಕಾರಿಯೇ ಸಭೆಯ ಗಂಭೀರತೆ ಮರೆಯದೆ ತಾತ್ಕಾಲಿಕವಾಗಿ ಆಟದಲ್ಲಿ ತೊಡಗಿರುವುದು ಸಾರ್ವಜನಿಕರ ಕಣ್ಣಿಗೆ ಎಳೆದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದು ಸಭೆಯ ಗೌರವಕ್ಕೆ ಧಕ್ಕೆ. ನೀವು ನೋಡ್ತಾ ಇದ್ದೀರಾ ಪ್ರಜಾಕೀರ್ತಿ ನ್ಯೂಸ್. ನಾನು ನಿಮ್ಮ ಅನಿಲ್ ಕುಮಾರ್. ಮತ್ತೇನೊಂದು ಬಿಸಿ ಸುದ್ದಿಯಲ್ಲಿ ಸಿಗೋಣ. Until then, good bye.